ಹಿನಕಲ್ ಪಾಪಣ್ಣ ಗೊತ್ತಿಲ್ವೇ ನಿಮಗೆ? ಮನೆ ಕಟ್ಟಿ ಎಷ್ಟು ರಂಪ ಆಯ್ತು. ತಿರುಗಿ ಅದೇ ದಾರಿಗೆ ಬಂದಿದ್ದೀರ ಈಗ ನೀವು. ತಿರುಗಿ ಅದೇ ಪಾಪಣ್ಣನ ಮಗನೇ ಮಾಡಿ ಕೂರ್ಸೋನಿದ್ದೀನಿ. ಯಾಕಿದೆಲ್ಲ ನಿಮಗೆ ಸಿದ್ದರಾಮಯ್ಯ? ಈ 50-50 ಇದೆಲ್ಲ ಈಚೆಗೆ ಬರಬೇಕು. 50-50 ಹೇಳ್ರಿ ಅಂದರೆ ದೇವೇಗೌಡರ ಕತೆ ಹೇಳ್ತೀರಾ, ಯಾವುದೋ 84ನೇ ಇಸ್ವಿ ಕತೆ ಹೇಳ್ತೀರಾ, ಇನ್ನೇನೋ ಕತೆ ಹೇಳ್ತೀರಾ. ನಿಮ್ಗೆ ಹಿಂದೇನೋ ಸಿಕ್ಸಿದ್ದ ಹಿನಕಲ್ ಪಾಪಣ್ಣ ಗೊತ್ತಿಲ್ವೇ ನಿಮಗೆ? ಮನೆ ಕಟ್ಟಿ ಎಷ್ಟು ರಂಪ ಆಯ್ತು ಅದು. ತಿರುಗಿ ಅದೇ ದಾರಿಗೆ ಬಂದಿದ್ದೀರ ಈಗ ನೀವು. ತಿರುಗಿ ಅದೇ ಪಾಪಣ್ಣನ ಮಗನೇ ಮಾಡಿ ಕೂರ್ಸೋನು ಇದನ್ನು. ಯಾಕಿದೆಲ್ಲ ನಿಮಗೆ ಸಿದ್ದರಾಮಯ್ಯ? ಛೇ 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 ಛೇ, ಅನಾವಶ್ಯಕ ಇದೆಲ್ಲ ನಿಮಗೆ. ಏನು ಮೈಸೂರು ಗೌರವ ಎಲ್ಲಿ ಕಳಿಬೇಕು ಅಂತೀರಿ ನೀವು? ದೇವರಾಜರ್ಸ ಇದ್ರಪ್ಪ ಇಲ್ಲಿ, ದೇವರಾಜರ್ಸಿದ್ರು. ಓ ನಾನು ಕುರುಬ್ರವನು, ಬ್ಯಾಕ್ವರ್ಡ್ ಕ್ಲಾಸ್ನವನು ಅಂತಂತೇಳಿ BJP JDSನವರು ನಮಗೆ ಹೊಟ್ಟೆ ಕಿಚ್ಚು. ಯಾರು ಹೊಟ್ಟೆ ಕಿಚ್ಚು ಇಲ್ಲ ರೀ ಇಲ್ಲಿ ಕತೆ. ಅವ್ರು ಯಾಕೆ ಹೊಟ್ಟೆ ಕಿಚ್ಚು ಪಡ್ತಾರೆ? ಅವ್ರು ಯಾಕೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ? ನೋ, ಸುಮ್ಮನೆ ಯಾಕೆ ಅದೆಲ್ಲ ಮಾತಾಡೋಕೆ ಹೋಗ್ತೀರ ನೀವು? First set right yourself, Mister Chief Minister. Set right yourself first. You are in the top.